karnataka ಮಾದಿಗರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ವಿಜಯನಗರ ಜಿಲ್ಲೆ ಕಮಲಾಪುರ ಕರಿಯಪ್ಪ ಗುಡಿಮನಿ ಇವರು ತಾಲೂಕಿನ ಮಣ್ಣೂರು ಸುಗೂರು ಗ್ರಾಮದ ಪಿ ಹುಲುಗಪ್ಪ ಈತನಿಗೆ ಅನ್ಯಾಯವಾಗಿದ್ದು ಹಲ್ಲೆ ಮಾಡಿದ ಮಣ್ಣೂರು ಸುಗೂರು ಗ್ರಾಮದ ಮಾದಿಗರ ಫಕೀರಪ್ಪ, ಕೆಂಚಪ್ಪ, ಗಂಗಮ್ಮ, ಸರಸ್ವತಿ, ಪಾರ್ವತಿ ಮತ್ತು ತೇಜ ಇವರನ್ನು ಕೂಡಲೇ ಬಂಧನ ಮಾಡುವಂತೆ ಆಗ್ರಹಿಸಿ ನಗರದ ಡಿವೈಎಸ್ಪಿ ಕಚೇರಿಯ ಸಿಬ್ಬಂದಿಗಳಿಗೆ ಸೋಮವಾರ ಸಂಜೆ ಮನವಿ ಸಲ್ಲಿಸಿದ್ದಾರೆ.
ಆ ಸಂದರ್ಭದಲ್ಲಿ ರಿಪೋರ್ಟ್ ಆಗಿದೆ, ಬಟ್ ಇನ್ನು FIR copy ಆಗಿರಲಿಲ್ಲ. ಮಾಡಿದಾಗ ಇದು ಅಂತ ಬರ್ತಾರ ಮನೆ
207
ಇದು 307 ಹಾಕಿಲ್ಲ, ಆ 307ದಲ್ಲಿ ಆ್ಯಡ್ ಮಾಡಬೇಕು. ಅದನ್ನದು ಹಾಕ್ಬೇಕು. ಇದು ಒಂದು 7-8 ದಿನವರೆಗೆ ನಾವು ಕಾಯ್ತೀವಿ ಸರ್.
ಮನೆ
ಇದರ ನಂತರ ಮತ್ತೊಂದು ಅನಾಹುತ ಆಗಬಾರ್ದಲ್ಲ ಸರ್.
ನಾವು
ಕಾನೂನು ನೆರವು ಸಿಗಬೇಕು, ಮತ್ತೆ ಅಲ್ಲಿ ಶಾಂತಿ ಸಭೆ ನಡೆಸಬೇಕು ಇಮಿಡಿಯೇಟ್ಲಿ. ಶಾಂತಿ ಸಭೆ ಅಗತ್ಯ ಇದೆ ಅಲ್ಲಿ. ಕಾನೂನು ಕೈ ಮೀರಿ ಜನ ಕೈ ತಗೊಂತಿದಾರ, ಕಾನೂನು ಅರಿವು ಇಲ್ಲ, ನೆರವು ಇಲ್ಲ.
ಇಲ್ಲ.
ಅಲ್ಲಿ ಆಗ್ಲಿ ಅಂದ್ರೆ ಅನಿವಾರ್ಯ ಇದು.
ನಿಮ್ಗೆ ಏನು ನೋವಾಗಿದ್ರೆ ಅದಕ್ಕೆ.